ಮಾಡಬೇಕಾಗುತ್ತೆ. ಎಸ್, ನಮ್ಮ ಜೊತೆಗೆ wenlock ಆಸ್ಪತ್ರೆಯ ವೈದ್ಯರು ಕನೆಕ್ಟ್ ಆಗಿದ್ದಾರೆ, ಸದಾನಂದ ಪೂಜಾರಿ ಅವರು. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ನಾವು ಕೇಳ್ಪಟ್ವಿ ಸರ್, ಈಗ ದೃಶ್ಯಗಳನ್ನು ಕೂಡ ಗಮನಿಸಿದ್ವಿ, ಎಲ್ಲ ಬದಲಾವಣೆಗಳು ಆಗ್ತಾ ಇದೆ. wenlock ಆಸ್ಪತ್ರೆಯಲ್ಲಿ ಹಲವಾರು ಸಮಸ್ಯೆಗಳಾದ ನಂತರ ಮತ್ತೆ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ, ಗುಳಿಗ ಗುಳಿಗ ದೈವಕ್ಕೆ ಒಂದು ಸ್ಥಾನವನ್ನು ಕಲ್ಪಿಸಿದ್ದಾರೆ. ಸರ್, ಏನಾಗಿತ್ತು ಅಂತ ಆರಂಭದಲ್ಲಿ ನಾನೀಗ ಒಂದು ವಿಚಾರಕ್ಕೆ ಮೊದಲು ಮೊದಲು ಏನಾಗಿತ್ತು ಸರ್? ಈಗ
ಅಲ್ಲಿ ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಒಂದು ಹದಿನೈದು ದಲಿತ ಕುಟುಂಬಗಳು ವಾಸವಾಗಿದ್ದವು. ಅವರು ಒಂದು ಐದು ದೈವಗಳನ್ನು ನಂಬ್ತಾ ಇದ್ರು. ಆಗ ಆಗಿನ ಡಿ ಸಿ ಅವರು ಭರತ್ಲಾಲ್ ಮೀನ್ ಅವರು ಅವರಿಗೆ ಪರ್ಯಾಯ ವ್ಯವಸ್ಥೆ, ಸರ್ಕಾರಿ ಆಸ್ಪತ್ರೆ ಮತ್ತೆ ಜಾಗ ಸರ್ಕಾರಿ ಆಗಿರುವ ಕಾರಣ ಅವರಿಗೆ ಈಗಿನ ವಾಮಂಜೂರು ತಿರುವೈಲ್ ಅಂತಿದೆ, ಅಲ್ಲಿ ಅಂಬೇಡ್ಕರ್ ನಗರ ಅಂತ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಲಾಯಿತು.
ಹೌದು,
ಸೊ ಅವರು ಅಲ್ಲಿಂದ ಶಿಫ್ಟ್ ಆಗುವಾಗ ಐದು ದೈವಗಳನ್ನು ತಗೊಂಡೋಗಿದ್ದಾರೆ. ನಾಲ್ಕು ನಾಲ್ಕು ಐದರಲ್ಲಿ ನಾಲ್ಕು.
ಹೌದು.
ಒಂದು ಗುಳಿಗ ದೈವ, ಅದು ಸ್ಥಳ ಗುಳಿಗ ದೈವ ಆಗಿರುವುದರಿಂದ ಅದು ಅವರೊಟ್ಟಿಗೆ ಹೋಗಿಲ್ಲ, ಅದು ಇಲ್ಲೇ ಇತ್ತು. ಅದು ಅಂದಿನಿಂದ ಇಂದಿನವರೆಗೆ ಯಾರು ಅದನ್ನು ಗಮನಿಸಿರ್ಲಿಲ್ಲ ಅಷ್ಟೊಂದು. ಅದು ಸಣ್ಣ ಮಟ್ಟಿಗೆ. ಹಾಗೆ ಇತ್ತೀಚೆಗೆ ಅದೇ ಜಾಗದಲ್ಲಿ ಒಂದು ಸ್ಮಾರ್ಟ್ ಸಿಟಿಯಿಂದ ಅರವತ್ತೈದು ಕೋಟಿದ್ದು ಸ್ಪೆಷಾಲಿಟಿ ಬ್ಲಾಕ್ ಬಂತು. ಅದರ ಕಾಮಗಾರಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆರಂಭ ಆಯಿತು. ಅದೊಂದು ಅದರಲ್ಲಿ ಕೆಲವು ಕಾರ್ಮಿಕರಿಗೆ ಮತ್ತೆ ಪಕ್ಕದಲ್ಲಿರುವ ಮೆಡಿಸಿನ್ ಬ್ಲಾಕ್ ಇಂದ ಈ ಬ್ಲಾಕ್ಗೆ ಬಂದು ಕೆಲವರು ಒಂದು ಮೂರು ಜನ ಸುಸೈಡ್ ಮಾಡ್ಕೊಂಡ್ರು. ಜೊತೆಗೆ ಕಾರ್ಮಿಕರಿಗೆ ಕೂಡ ಅದು ಕೆಲಸ ಮಾಡುವಾಗ ಬಿದ್ದು ಮಾರಣಾಂತಿಕ ಗಾಯ ಆಗಿದೆ. ಹಾಗೆ ಅಲ್ಲಿರೋ ಕೆಲವರು ಪಕ್ಕದಲ್ಲಿ ಕೆಲಸ ಮಾಡುವ ಕೆಲವು ಸ್ಟಾಫ್ ಸಿಬ್ಬಂದಿಗಳ ಮಕ್ಕಳಿಗೆ ಸಿಬ್ಬಂದಿಗಳಿಗೆಲ್ಲ ತೊಂದರೆಗಳಾಗಿದೆ. ಸೊ ಹಾಗೆ ಅದನ್ನು ನಾವು ಕೇಳಲ್ಪಟ್ಟಾಗ ಅದಕ್ಕೆ ನಾವು ಈ ಉದ್ಘಾಟನೆಗೆ ಒಂದು ವಾರ ಮುಂಚೆ ತಾಂಬೂಲ ಪ್ರಶ್ನೆ ಮತ್ತು ತಲ ಪ್ರಶ್ನೆ ಇಟ್ಟೆವು ತಂತ್ರಿಗಳಿಂದ. ಅವರು ಕೆಲವು ವಿಷಯಗಳನ್ನು ಹೇಳಿದ್ರು, ಇಲ್ಲಿ ಹೀಗೆ ಇತ್ತು, ಆರಾಧನೆ ನಡೀತಾ ಇತ್ತು. ಸೊ ಆ ಪ್ರಕಾರ ನಾವು ನೀವು ನಂಬೇಕಾಗ್ತದೆ. ಮತ್ತೆ ಅದು ಗುಳಿಗೆ ಇದ್ದ ಈಗ ಬಿಲ್ಡಿಂಗ್ ಏನಿದೆ ಆ ಜಾಗದಲ್ಲಿ ಒಂದು ಅಶ್ವತ್ಥ ಮರ ಇದೆ. ಆ ಅಶ್ವತ್ಥ ಮರವನ್ನು ಸೈಡ್ಗೆ ಶಿಫ್ಟ್ ಮಾಡಲಾಯ್ತು.
ಹೌದು.
ಸೊ ಅದು ಜನರಲಿ ಏನಂದ್ರೆ ಶಾಸ್ತ್ರದ ಪ್ರಕಾರ ಅದ್ರಲ್ಲಿ ಏನೋ ಇದೆಯಾ ಇಲ್ವೋ ಅಂತ ತಿಳ್ಕೊಂಡು ಅದಕ್ಕೆ ವ್ಯವಸ್ಥೆ ಮಾಡಿ ಶಿಫ್ಟ್ ಮಾಡ್ಬೇಕಿತ್ತು. ಇವರು ಅದನ್ನ ಏನು ಮಾಡಿಲ್ಲ, ಹಾಗೆ ಶಿಫ್ಟ್ ಮಾಡಿದ್ರು. ಸೊ ಅದ್ರಲ್ಲಿ ಸ್ವಲ್ಪ ಅದಕ್ಕೆ ಅಸಮಾಧಾನ ಆಗಿದೆ ಅಂತ ಪ್ರಶ್ನೆಯಲ್ಲಿ ಕಂಡು ಬಂತು. ಸೊ ಆಗ ನಾವು ಅಲ್ಲಿ ಶಿಫ್ಟ್ ಮಾಡಿದ ಮರ ಅದು ಅದನ್ನು ತುಂಬಾ ಜಾಗರೂಕತೆಯಿಂದ ಶಿಫ್ಟ್ ಮಾಡಲಾಯ್ತು. ಅದು ಈಗ ಚಿಗುರೊಡೆದಿದೆ, ಹಾಗೆ ಏನು ತೊಂದರೆ ಆಗದೆ ಮರ ಹುಲುಸಾಗಿ ಬೆಳೆದಿದೆ. ಸೊ ಅದರಲ್ಲಿ ನಾವು ಮೊನ್ನೆ ಆಗಸ್ಟ್ ಹನ್ನೊಂದರಂದು ಗುಳಿಗನ ಪ್ರತಿಷ್ಠಾಪನೆ ಮಾಡಿ ಅಲ್ಲಿಂದ ನಾವು ಪ್ರತಿ ತಿಂಗಳು ಒಂದು ದೀಪ ಮತ್ತೆ ಹೂ ಇಟ್ಟು, ಆಮೇಲೆ ವರ್ಷಕ್ಕೊಂದು ಪ್ರತಿ ಸಂಕ್ರಮಣದಂದು ಹೂ ಮತ್ತೆ ದೀಪ ಮತ್ತೆ ಒಂದು ಎಳ್ನೀರು ಇಡ್ತೇವೆ. ಮತ್ತೆ ವರ್ಷಕ್ಕೊಂದು ಪರ್ವ ಪುರೋಹಿತರಿಂದ.
ಇದನ್ನು ಮಾಡ್ಕೊ ಮಾಡು ಮಾಡ್ಕೊಂಡು ಬರ್ಬೇಕು ಅಂತ ಪುರೋಹಿತರು ಸಲಹೆ ನೀಡಿದ್ದಾರೆ, ಅದನ್ನು ಮಾಡ್ತಾ ಇದ್ದೀವಿ. ಇದು ಆದ ನಂತರ ನಮಗೆ ನಿರ್ವಿಘ್ನವಾಗಿ ಉದ್ಘಾಟನೆ ನೆರವೇರಿದೆ. ಜೊತೆಗೆ ಕ್ಯಾಜುಯಾಲಿಟಿ ಕೂಡ ಶಿಫ್ಟ್ ಆಗಿದೆ. ಇನ್ನು ಒಂದು ವಾರದಲ್ಲಿ ಓಟಿ ಮತ್ತೆ ವಾರ್ಡ್ಗಳು ಆರಂಭ ಆಗ್ತದೆ. ಇದಿಷ್ಟು ನಾವು ಈ ಭಾಗದಲ್ಲಿ ಕರಾವಳಿಯಲ್ಲಿ ನಾಗಾರಾಧನೆ, ದೈವರಾಧನೆ ಮತ್ತೆ ಮೂಲಸ್ಥಾನ ಅಂತ ಇದೆ. ಒಂದು ಕುಟುಂಬಕ್ಕೆ ಒಂದು ಮೂಲಸ್ಥಾನ ಅಂತ ಇದೆ.
ಹೌದು ಹೌದು.
ಸೊ ಇದು ಬಹಳ, ನಾವು ಎಷ್ಟೇ ವಿದ್ಯಾವಂತರಾದ್ರೂ ಕೂಡ ಇದು ನಂಬ್ತಾರೆ.
ಖಂಡಿತ ಖಂಡಿತ.
ಒಂದು ಕಡೆ ನಂಬಿಕೆ ಆದ್ರೆ ಇನ್ನೊಂದು ಕಡೆ ಋಣಾತ್ಮಕವಾಗಿ ನೆಗೆಟಿವ್ ಎನರ್ಜಿಯನ್ನು ಪಾಸಿಟಿವ್ ಎನರ್ಜಿ ಆಗಿ ಕನ್ವರ್ಟ್ ಮಾಡುವಂತ ಕೆಲಸ.
ಹೌದು ಹೌದು.
ಆ ಕೆಲಸವನ್ನು ಕೂಡ ಮಾಡಿದ್ದೇವೆ. ಅದರ ನಂತರ ಎಲ್ಲ ನಿರ್ವಿಘ್ನವಾಗಿ ನೆರವೇರ್ತಾ ಇದೆ. ಇದಿಷ್ಟು ನಾವು ಕಂಡುಕೊಂಡಂತ ಕೆಲವು ಸತ್ಯ.
ಸರ್, ಜಸ್ಟ್ ಒಂದು ನಾನೀಗ ಒಂದು ಸ್ಪೆಸಿಫಿಕ್ ಆಗಿ ಕೇಳ್ತಾ ಇದ್ದೀನಿ, ಏನೆಲ್ಲ ಸಮಸ್ಯೆಗಳಾಗಿತ್ತು ಅಂತ ಆ ಸಂದರ್ಭದಲ್ಲಿ?
ಏನು
ಏನೆಲ್ಲ ಸಮಸ್ಯೆಗಳಾಗಿತ್ತು ಅಂತ?
ಸಮಸ್ಯೆ ಅಂದ್ರೆ ಈಗ ಕಾಮಗಾರಿ ಕುಂಟುತ್ತಾ ಸಾಕ್ತಾ ಇತ್ತು, ಮತ್ತೆ ಅದಿದ್ರೆ ಇದಿರಲ್ಲ, ಏನೆಲ್ಲ ಆಗ್ತಾ ಇತ್ತು, ತುಂಬಾ ಬದಲಾವಣೆಗಳಾಗ್ತಾ ಇತ್ತು. ಕಾರ್ಮಿಕ ಕಾರ್ಮಿಕರೊಬ್ಬ ಬಿದ್ದಿದ್ದು ಮಾರಣಾಂತಿಕ ಹಲ್ಲೆ ಆಗಿದೆ. ಮತ್ತೆ ಅದರಲ್ಲಿ ಬೇರೆ ಕಡೆಯಿಂದ ಬಂದು ಪೇಷಂಟ್ಗಳು ಬೇರೆ ವಾರ್ಡಿಂದ ಬಂದು ಅಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ಒಂದ್ ಎರಡ್ ಮೂರು ಜನ ಹಾಗೆ ಆಗಿದೆ. ಮತ್ತೆ ಅಲ್ಲಿ ಹತ್ತಿರದಲ್ಲಿರುವಂತ ಇನ್ನೊಂದು ಮೆಡಿಸಿನ್ ಬ್ಲಾಕ್ ಇದೆ, ಅಲ್ಲಿ ಸ್ಟಾಫ್ ನರ್ಸ್ಗಳಿಗೆಲ್ಲ ತೊಂದರೆ ಆಗುದು, ಇದೆಲ್ಲ ಆಗ್ತಿತ್ತು. ಮತ್ತೊಂದು ಕಾಮಗಾರಿ ನಡೆಯುವಾಗ ಒಂದು ನಾಗನ ಹತ್ಯೆ ಆಗಿದೆ.
ಹೌದು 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 ಹೌದು.
ಅದಕ್ಕೂ ಕೂಡ ಅಶ್ಲೇಷ ಬಲಿ ಮಾಡಿಸಿದ್ದೇವೆ.
ಈಗ ಈಗೆಲ್ಲ ಸಮಸ್ಯೆಗಳು ಪರಿಹಾರ ಆಗಿದೆ ಎಲ್ಲ?
ಹಾ, ಪರಿಹಾರ ನಮ್ಗೆ ತಕ್ಕ ಮಟ್ಟಿಗೆ ಎಲ್ಲ ಖುಷಿ ಇದೆ ಎಲ್ಲರಿಗೆ ಆಗಿದೆ. ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ನಡೀತಾ ಇದೆ, ತೊಂದರೆ ಇಲ್ಲ, ನಮ್ಗೆ ಗೊತ್ತಾಗ್ತದಲ್ಲ, ಪಾಸಿಟಿವ್ ವೇವ್ ಬಂದಿದೆ.
ಹೌದು ಹೌದು. ಈಗ ರೋಗಿಗಳು ಕೂಡ ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ,
ಪ್ರಾರ್ಥನೆ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ನಾವು ಅಲ್ಲಿ ಹೋಗಿ ಗೊತ್ತಾದ್ರೆ ಕೆಲವರು ದೂರದವರಿಗೆ ಗೊತ್ತಾಗುದಿಲ್ಲಲ್ಲ.
ಹೌದು ಹೌದು ಹೌದು.
ಗೊತ್ತು ಊರಿನವರಾದ್ರೆ ಈಗಂತೂ ಮೊನ್ನೆಯಿಂದ ತುಂಬಾ ಪ್ರಚಾರ ಆಯ್ತಲ್ಲ.
ಹೌದು ಹೌದು ಹೌದು, ಖಂಡಿತ.
ಈಗ ನಿನ್ನೆ ಯಾರೋ ಬಂದು ತುಂಬಾ ಹೂವೆಲ್ಲ ಹಾಕಿ ಹೋಗಿದಾರಂತೆ.
ಹೌದಾ? ಹಾ ಹಾ ಹಾ.
ಹಾಗೆ ಬರ್ತಾರೆ, ಆರಾಧನೆ ಮಾಡ್ಲಿಕ್ಕೆ ಕೈ ಮುಗಿದು ಹೋಗ್ತಾರೆ.
ಹಾ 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 ಹಾ. ನಿಮ್ ನಿಮ್ಗೆಲ್ರಿಗೂ ಈಗ ಸ್ಟಾಫ್ಗಳಿಗೆ, ಮುಖ್ಯಸ್ಥರುಗಳಿಗೆಲ್ಲ ಖುಷಿ ಇದೆ, ಖುಷಿ ಇದೆ.
ಒಳ್ಳೆದಾಗಿದೆ,
ಓಕೆ ಓಕೆ ಓಕೆ, ಧನ್ಯವಾದಗಳು ಸರ್ ನಮ್ಮಷ್ಟಿಗೆ ಇಷ್ಟೊತ್ತು ಮಾತಾಡೋದು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
Your dream home at Rohan Estate near Marga Hills is within reach, with plots starting at just rupees forty thousand per month. Owning a piece of this paradise is easier than ever. Bank loan facilities are available to make your dream a reality. Don't miss this opportunity to invest in Mangalore's most promising development. Call now To book your plot and start building the life you've always wanted. Rohan Estate near Marga Hills, where your future home awaits at just rupees forty thousand per month.
Call us now at nine eight four five four nine zero one zero zero.